ನಮಸ್ಕಾರ ಸ್ನೇಹಿತರೆ ಬಿಪಿಎಲ್ ಕಾರ್ಡ್ದಾರರಿಗೆ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಒಂದನ್ನು ನೀಡಿದೆ ಅಕ್ಟೋಬರ್ ತಿಂಗಳಿನಿಂದ ಬರೋಬ್ಬರಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದು ಆಗಲಿದೆ ಇನ್ನು ಮನೆಯಲ್ಲಿ ಬೈಕು ಕಾರು ಸ್ವಂತ ಮನೆ ಸ್ವಂತ ಜಮೀನು ಇದ್ದವರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಇನ್ನು ಬಿಪಿಎಲ್ ಕಾರ್ಡ್ ರದ್ದಾದರೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೂಡ ಬಂದ್ ಆಗಲಿದೆ ಇನ್ನು ಯಾರಿಗೆಲ್ಲ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರ ಕಂಡೀಷನ್ಗಳನ್ನು ಹಾಕಿದೆ ಇನ್ನು ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾಗುತ್ತಾ ಅಂತ ತಿಳಿದುಕೊಳ್ಳೋಕೆ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ನೋಡಿ ಇನ್ನು ಇದ್ದಕ್ಕಿದ್ದಂತೆ ಸಿದ್ದರಾಮಯ್ಯನವರ ಸರ್ಕಾರ ಈ ನಿರ್ಧಾರ ತೆಗೆದುಕೊಳ್ಳಲು ಕಾರಣವಾದರೂ ಏನು ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ಇನ್ನು ನಿಮ್ಮ ಬಳಿಯೂ ಕೂಡ ಬಿಪಿಎಲ್ ಎಪಿಎಲ್ ಕಾರ್ಡ್ ಇದ್ದು ಸರ್ಕಾರದ ಈ ಕಡಕ್ ತೀರ್ಮಾನಕ್ಕೆ ನಿಮ್ಮ ವಿರೋಧವಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ ಹಾಗೂ ನಿಮ್ಮ ಬಳಿ ಬಿಪಿಎಲ್ ಎಪಿಎಲ್ ಕಾರ್ಡ್ ಇದೆಯಾ ತಪ್ಪದೆ ಯಸರ್ನು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ ಕರ್ನಾಟಕ ರಾಜ್ಯ ಸರ್ಕಾರವು ಪ್ರತಿದಿನ ಒಂದಲ್ಲ ಒಂದು ಹೊಸ ತೀರ್ಮಾನಗಳು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಲೇ ಇದೆ ಈಗ ತೆಗೆದುಕೊಂಡಿರುವ ಶಾಕಿಂಗ್ ನಿರ್ಧಾರ ಏನಪ್ಪ ಅಂತಂದರೆ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು ಇನ್ನು ಕರ್ನಾಟಕದಲ್ಲಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಬಿಪಿಎಲ್ ಕಾರ್ಡ್ಗಳಿವೆ ಅದರಲ್ಲಿ ಹದಿಮೂರು ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನು ತೆಗೆಯಲು ನಿರ್ಧರಿಸಿದೆ ಸರ್ಕಾರ ಸ್ನೇಹಿತರೆ ಬಿಪಿಎಲ್ ಕಾರ್ಡ್ ಇದ್ರೆ ಮನೆಗೆ ಪ್ರತಿ ತಿಂಗಳು ಅನ್ನ ಭಾಗ್ಯ ಯೋಜನೆ ಅಡಿ ಉಚಿತ ಪಡಿತರ ಸಿಗಲಿದೆ ಪ್ರತಿಯೊಬ್ಬರು ಬಿಪಿಎಲ್ ಕಾರ್ಡ್ ಪ್ರಮುಖವಾಗಿ ಬಳಸೋದು ಇದೇ ಒಂದು ಕಾರಣಕ್ಕೆ ಆದರೆ ಗೃಹಲಕ್ಷ್ಮಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ವಾ ಆ ಒಂದು ಗೃಹಲಕ್ಷ್ಮಿ ಯೋಜನೆ ಕೂಡ ಈ ಬಿಪಿಎಲ್ ಕಾರ್ಡ್ ಇರೋರಿಗೆ ಮಾತ್ರ ಅದನ್ನ ಕೊಡ್ತಿರೋದು ಇನ್ನ ಮತ್ತೊಂದು ಪ್ರಮುಖ ಯೋಜನೆ ಅಂದ್ರೆ ಈ ಬಿಪಿಎಲ್ ಕಾರ್ಡ್ ದಾರರಿಗೆ ಸರ್ಕಾರದಿಂದ ಆರೋಗ್ಯ ವಿಮೆ ಕೂಡ ಸಿಗುತ್ತೆ ಅದು ಕೂಡ ಬಂದ್ ಆಗಲಿದೆ ಅಷ್ಟೇ ಅಲ್ಲದೆ ಉಜ್ವಲ ಯೋಜನೆ ಅಡಿ ಫ್ರೀ ಸಿಲಿಂಡರ್ ಮತ್ತು ಭಾಗ್ಯಲಕ್ಷ್ಮಿ ಬಾಂಡ್ ಇವೆಲ್ಲವೂ ಕೂಡ ಬಿಪಿಎಲ್ ಕಾರ್ಡ್ ಇರೋರಿಗೆ ಮಾತ್ರ ಸಿಗೋದು ಇವೆಲ್ಲದಕ್ಕೂ ಕೂಡ ಇನ್ಮುಂದೆ ಪೆಟ್ಟು ಬೀಳಲಿದೆ ಹಾಗಾದ್ರೆ ಇನ್ ಮುಂದೆ ಬಿಪಿಎಲ್ ಕಾರ್ಡ್ ತೆಗೆದುಕೊಳ್ಳಲು ಅರ್ಹತೆ ಏನಿರಬೇಕು ಯಾರೆಲ್ಲ ಬಿಪಿಎಲ್ ಕಾರ್ಡ್ ಕಳೆದುಕೊಳ್ತಾರೆ ಅದಕ್ಕೆ ಸರ್ಕಾರ ಹಾಕಿರುವ ಮಾನದಂಡನೆಗಳು ಏನು ನೋಡೋಣ ಬನ್ನಿ ಸ್ನೇಹಿತರೆ ಮೊದಲ ಅರ್ಹತೆ ಏನಂದ್ರೆ ಬಿಪಿಎಲ್ ಕಾರ್ಡ್ ಪಡಿಬೇಕಂದ್ರೆ ಯಾರಿಗೆ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದೆಯೋ ಅವರು ಬಿಪಿಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿರುತ್ತಾರೆ ಅಂದರೆ ಗಂಡ ಮತ್ತು ಹೆಂಡತಿ ಹತ್ತು ಸಾವಿರಕ್ಕಿಂತ ಕಡಿಮೆ ದುಡಿಬೇಕು ಈ ಮಾನದಂಡದಿಂದ ಜನರು ಸಿಕ್ಕಾಪಟ್ಟೆ ಆಕ್ರೋಶಗೊಂಡಿದ್ದಾರೆ ಯಾಕಂದರೆ ಬೆಂಗಳೂರಿನಂತಹ ನಗರಗಳಲ್ಲಿ ಅಥವಾ ಹಳ್ಳಿಗಳಲ್ಲೂ ಕೂಡ ಕೂಲಿ ಕೆಲಸಕ್ಕೆ ಹೋದರೆ ಕನಿಷ್ಠ ಪಕ್ಷ ಅಂದ್ರೆ ಒಬ್ಬ ವ್ಯಕ್ತಿ ಐನೂರು ರೂಪಾಯಿ ದುಡಿತಾನೆ ಸೊ ಮೂವತ್ತು ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಇನ್ನು ಗಂಡ ಹೆಂಡತಿ ಇಬ್ಬರು ಸೇರಿ ದುಡಿದ್ರೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಆ ಮೂವತ್ತು ಸಾವಿರದಲ್ಲಿ ಮನೆ ಬಾಡಿಗೆ ಮಕ್ಕಳ ಸ್ಕೂಲ್ ಫೀಸ್ ರೇಷನ್ ಎಲ್ಲವೂ ಹೋಗಿ ಹತ್ತು ಸಾವಿರ ಮಿಗುತ್ತೆ ಸೊ ಇವರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಬಂದ್ ಆಗುತ್ತೆ ಕನಿಷ್ಠ ಪಕ್ಷ ಅಂತಂದ್ರೂ ವಾರ್ಷಿಕ ಆದಾಯ ಎರಡೂವರೆಯಿಂದ ಇಂದ ಅಥವಾ ಮೂರು ಲಕ್ಷ ಇಟ್ಟಿದ್ರೆ ಪರವಾಗಿರ್ಲಿಲ್ಲ ಆದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ತುಂಬಾನೇ ಕಡಿಮೆ ಆಯಿತು ಇನ್ನು ಇದನ್ನ ಹೇಗೆ ಕಂಡಿಡಿತಾರೆ ಅಂತಂದ್ರೆ ಬ್ಯಾಂಕ್ಗಳ ತಂತ್ರಜ್ಞಾನದಿಂದ ಈಗಂತೂ ಪ್ರತಿಯೊಬ್ಬರು ಕೂಡ ಫೋನ್ ಪೇ ಗೂಗಲ್ ಪೇ ಬಳಸೇ ಬಳಸ್ತಾರೆ ಬ್ಯಾಂಕ್ ಅಕೌಂಟ್ನಲ್ಲಿ ವರ್ಷಕ್ಕೆ ನಿಮ್ಮ ಸಂಬಳ ಎಷ್ಟು ಎಷ್ಟು ವ್ಯವಹಾರವನ್ನು ನಡೆಸಿದ್ದೀರಾ ಅಂತ ನೋಡಿ ನಿಮ್ಮ ವಾರ್ಷಿಕ ಆದಾಯವನ್ನು ನಿರ್ಧಾರ ಮಾಡುತ್ತಾರೆ ಇನ್ನು ಎರಡನೇ ಮಾನದಂಡ ಏನಂದ್ರೆ ಮನೆಯಲ್ಲಿ ಒನ್ ಟ್ವೆಂಟಿ ಫೈವ್ ಸಿ ಗಿಂತ ಕಡಿಮೆ ಕೆಪಾಸಿಟಿ ಇರೋ ಬೈಕ್ ಇರಬೇಕು ಅಂದರೆ ಈ ಸ್ಪ್ಲೆಂಡರ್ ಬೈಕ್ ಸ್ಕೂಟಿ ಹೋಂಡಾಕ್ಟಿವಾ ಇಂತಹ ಗಾಡಿಗಳು ಇರಬೇಕು ನಿಮ್ಮ ಬಳಿ ಏನಾದರೂ ಸ್ಪೋರ್ಟ್ಸ್ ಬೈಕೋ ಅಥವಾ ಬುಲೆಟ್ ಇದ್ರೆ ಅವರಿಗೂ ಕೂಡ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೆ ಅಷ್ಟೇ ಅಲ್ಲದೆ ಮನೆಯಲ್ಲಿ ನಾಲ್ಕು ಚಕ್ರದ ವಾಹನ ಕಾರ್ಗಳು ಇರಬಾರದು ಹೌದು ಸ್ನೇಹಿತರೆ ಕಾರ್ ಇದ್ದವರಿಗೂ ಕೂಡ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಇದನ್ನ ಹೇಗೆ ಕಂಡುಹಿಡಿತಾರೆ ಅಂತಂದ್ರೆ ಮನೆ ಮನೆಗೂ ಬಂದು ಅಧಿಕಾರಿಗಳು ಚೆಕ್ ಮಾಡ್ತಾರಾ ಅಂತ ನೀವು ಅಂದ್ಕೊಳ್ತಿರಬಹುದು ಇಲ್ಲ ಇದಕ್ಕೆ ಸಾರಿಗೆ ಇಲಾಖೆಯ ಆರ್ಟಿಒ ತಂತ್ರಜ್ಞಾನವನ್ನು ಬಳಸಲಾಗುತ್ತೆ ಅಂದರೆ ಮನೆಯಲ್ಲಿ ಕಾರ್ ಇದ್ದವರಿಗೆ ಅವರ ಹೆಸರಿನಲ್ಲಿ ಆರ್ಸಿ ಬುಕ್ ಇರುತ್ತಲ್ವಾ ಅದು ಕೂಡ ಚೆಕ್ ಮಾಡಲಾಗುತ್ತೆ ಮನೆ ಯಜಮಾನನ ಹೆಸರಿನಲ್ಲಿ ಒಂದು ಕಾರ್ ಇದೆ ಅನ್ಕೊಳ್ಳಿ ಅವರದೇ ಹೆಸರಿನಲ್ಲಿ ಬಿಪಿಎಲ್ ಕಾರ್ಡ್ ಇದ್ರೆ ಅವರ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಲಿದೆ ಇನ್ನು ಜಮೀನುಗಳು ಇದ್ದವರಿಗೂ ಕೂಡ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಅಷ್ಟೇ ಅಲ್ಲದೆ ಸ್ವಂತ ಮನೆ ಇದ್ದವರಿಗೂ ಕೂಡ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಇದಕ್ಕೆ ಸರ್ಕಾರ ಹಾಕಿರೋ ಕಂಡೀಷನ್ಸ್ಗಳು ಏನಂದ್ರೆ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೂ ಜಮೀನು ಇದ್ದೇ ಇರುತ್ತೆ ವ್ಯವಸಾಯವನ್ನ ಮಾಡುತ್ತಿರ್ತಾರೆ ಕೃಷಿ ಮಾಡ್ತಾರೆ ಅಥವಾ ಗುತ್ತಿಗೆಗೆ ಕೊಟ್ಟಿರ್ತಾರೆ ಆದರೆ ಮೂರು ಹೆಕ್ಟರ್ಗಿಂತ ಜಾಸ್ತಿ ಜಮೀನು ಇದ್ದವರಿಗೆ ಮಾತ್ರ ಈ ಕಂಡೀಷನ್ ಅಪ್ಲೈ ಆಗುತ್ತೆ ಮೂರು ಹೆಕ್ಟರ್ ಅಂತಂದ್ರೆ ಸರಿಸುಮಾರು ಏಳೂವರೆ ಎಕರೆ ಜಮೀನು ಎಂದರ್ಥ ಇನ್ನು ಮನೆ ವಿಚಾರಕ್ಕೆ ಬರೋದಾದರೆ ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ಮನೆ ಕಟ್ಕೊಂಡಿದ್ರೆ ನಗರ ಪ್ರದೇಶಗಳಲ್ಲಿ ಅವರ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಲಿದೆ ಇದನ್ನ ಹೇಗೆ ಕಂಡು ಹಿಡಿತಾರೆ ಅಂತಂದ್ರೆ ಕಂದಾಯ ಇಲಾಖೆಯ ಭೂಮಿ ತಂತ್ರಾಂಶದಿಂದ ಭೂಮಿ ತಂತ್ರಾಂಶ ಅಂದ್ರೆ ಈಗ ನಿಮ್ಮ ಮನೆ ರಿಜಿಸ್ಟರ್ ಆಗಿರುತ್ತಲ್ವಾ ಅಥವಾ ಪಹಣಿ ಕಂದಾಯ ಯಾರ ಹೆಸರಿನಲ್ಲಿ ಇರುತ್ತೋ ಅದನ್ನ ವೆರಿಫೈ ಮಾಡುತ್ತಾರೆ ಅವರ ಬಳಿ ಜಮೀನು ಅಥವಾ ಮನೆ ಇದ್ರೆ ಅಂತವರ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಮತ್ತೊಂದು ಕಂಡೀಷನ್ ಏನಂದ್ರೆ ಯಾರೆಲ್ಲ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ತಿರ್ತಾರಲ್ವಾ ಅವರ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಲಿದೆ ಇವೆಲ್ಲ ಕಂಡೀಷನ್ಗಳಲ್ಲಿ ಯಾವುದಾದ್ರೂ ಒಂದು ಕಂಡೀಷನ್ ಕೂಡ ತಪ್ಪಾದ್ರೂ ನಿಮ್ಮ ಬಿಪಿಎಲ್ ಕಾರ್ಡ್ ರದ್ದಾಗುತ್ತೆ ಇನ್ನು ಸರ್ಕಾರ ಹೇಳ್ತಿರೋದು ಹದಿಮೂರು ಲಕ್ಷ ಜನರ ಬಿಪಿಎಲ್ ಕಾರ್ಡ್ ರದ್ದಾಗಲಿದೆ ಅಂತ ಆದರೆ ನಮ್ಮ ಅಭಿಪ್ರಾಯದ ಪ್ರಕಾರ ಏನಂದ್ರೆ ಹದಿಮೂರು ಲಕ್ಷ ಅಲ್ಲ ಈ ಎಲ್ಲಾ ಕಂಡೀಷನ್ ಸರಿಯಾಗಿ ಪಾಲಿಸದಿದ್ರೆ ಬರೋಬ್ಬರಿ ಮುಕ್ಕಾಲು ಭಾಗದಷ್ಟು ಅಂದರೆ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕ ಬಿಪಿಎಲ್ ಕಾರ್ಡ್ಗಳು ರದ್ದಾಗಲಿವೆ ಯಾಕಂದ್ರೆ ಸ್ನೇಹಿತರೆ ಈಗಿನ ಕಾಲದಲ್ಲಿ ಯಾರ್ ತಾನೇ ಹತ್ತು ಸಾವಿರ ದುಡಿಯಲ್ಲ ಹೇಳಿ ನೀವು ಒಂದು ಗಾರ್ಮೆಂಟ್ಸ್ ಗೆ ಹೋದ್ರೂ ಅಥವಾ ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೆ ಹೋದ್ರೂ ಸಹ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಿಗುತ್ತೆ ಈಗೆಲ್ಲ ಯಾರೂ ಕೂಡ ಕ್ಯಾಶ್ ಕೊಡೋದಿಲ್ಲ ಎಲ್ಲರೂ ಕೂಡ ಆನ್ಲೈನ್ ಪೇಮೆಂಟ್ ಮಾಡುತ್ತಾರೆ ಸೊ ಹದಿನೈದು ಸಾವಿರನಾದ್ರೂ ದುಡಿದೇ ದುಡಿತಾರೆ ಸೊ ಇವರ ಲೆಕ್ಕದಲ್ಲಿ ಯಾರು ಕೂಡ ಹತ್ತು ಸಾವಿರಕ್ಕಿಂತ ಜಾಸ್ತಿ ದುಡಿಯಂಗಿಲ್ಲ ಈ ಕಂಡೀಷನ್ಗಳು ಬರೋಬ್ಬರಿ ಹತ್ತು ಹದಿನೈದು ವರ್ಷಗಳಿಂದಲೂ ಸಹ ಇದೇ ಕಂಡೀಷನ್ಗಳು ಇತ್ತು ಇನ್ನು ಈಗಲೂ ಕೂಡ ಇದೇ ಕಂಡೀಷನ್ಗಳು ಇವೆ ರಾಜಕೀಯದ ನಾಯಕರಾದ ಎಂಎಲ್ಎಗಳ ಸಂಬಳ ಎಷ್ಟು ಅಂತ ಗೊತ್ತಾ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಹೌದು ಸ್ನೇಹಿತರೆ ಪ್ರತಿಯೊಬ್ಬ ಕರ್ನಾಟಕದ ಎಂಎಲ್ಎಗಳ ಸಂಬಳ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಆದರೆ ಹತ್ತು ವರ್ಷದ ಹಿಂದೆ ಇವರ ಸಂಬಳ ತಿಂಗಳಿಗೆ ಬರೀ ನಲವತ್ತು ಸಾವಿರ ರೂಪಾಯಿ ಇತ್ತು ನೋಡಿದ್ರಲ್ಲ ಇವರುಗಳು ಮಾತ್ರ ಹತ್ತೇ ವರ್ಷದಲ್ಲಿ ಇವರ ಸಂಬಳಗಳನ್ನ ಐದು ಪಟ್ಟು ಜಾಸ್ತಿ ಮಾಡ್ಕೊಂಡಿದ್ದಾರೆ ಆದರೆ ಜನ ಮಾತ್ರ ತಿಂಗಳಿಗೆ ಹತ್ತು ಸಾವಿರಕ್ಕಿಂತ ಜಾಸ್ತಿ ದುಡಿದ್ರೆ ಇವರು ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರಂತೆ ರಾಜಕಾರಣಿಗಳಿಗೆ ಒಂದು ನ್ಯಾಯ ಇನ್ನು ಜನರಿಗೆ ಒಂದು ನ್ಯಾಯ ಇವರನ್ನ ವೋಟ್ ಮಾಡಿ ಗೆಲ್ಸಿದ್ವಲ್ಲ ಎಲ್ಲವನ್ನ ನಾವು ಈಗ ಅನುಭವಿಸಲೇಬೇಕು ಇವರು ಈ ರೀತಿ ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಿರೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ಬಿಪಿಎಲ್ ಕಾರ್ಡ್ ಇದ್ದವರಿಗೇನೆ ಅನ್ನಭಾಗ್ಯ ಗೃಹಲಕ್ಷ್ಮಿ ಆರೋಗ್ಯ ವಿಮೆ ಎಲ್ಲವನ್ನ ಕೊಡ್ತಿರೋದು ಇನ್ನು ಗ್ಯಾರಂಟಿಗಳಿಗಾಗಿ ಸರ್ಕಾರ ಖರ್ಚು ಮಾಡುತ್ತಿರೋದು ಎಷ್ಟು ಗೊತ್ತಾ ಬರೋಬ್ಬರಿ ಐವತ್ತೈದರಿಂದ ಲಕ್ಷಾಂತರ ಬಿಪಿಎಲ್ ಕಾರ್ಡ್ಗಳು ರದ್ದು ಮಾಡಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ವರೆಗೂ ಕೂಡ ಉಳಿಸಬಹುದು ಎಂಬುದು ಇವರ ಕಂತ್ರಿ ಪ್ಲಾನ್ ಆಗಿದೆ ಅಲ್ಲ ಸ್ನೇಹಿತರೆ ನಾವೇನು ಇವರಿಗೆ ಫ್ರೀ ಕೊಡಿ ಅಂತ ಕೇಳಿದ್ವಾ ಒಂದು ಕಡೆ ಫ್ರೀ ಕೊಟ್ರು ಮತ್ತೊಂದು ಕಡೆ ಹಾಲಿನ ದರವನ್ನ ಏರಿಸಿದ್ರು ಕರೆಂಟ್ ಬಿಲ್ ದರವನ್ನ ಏರಿಸಿದ್ರು ಬಸ್ ಟಿಕೆಟ್ ದರವನ್ನು ಏರಿಸಿದ್ರು ಸ್ಟ್ಯಾಂಪ್ ಡ್ಯೂಟಿ ದರವನ್ನು ಕೂಡ ಏರಿಸಿದ್ದಾರೆ ರಿಜಿಸ್ಟ್ರೇಷನ್ ಫೀಸ್ ಕೂಡ ಏರಿಸಿದ್ದಾರೆ ಮದ್ಯದ ಪ್ರಿಯರಿಗಂತೂ ಬರೇನೆ ಎಳೆದ್ಬಿಟ್ಟಿದ್ದಾರೆ ಬರೋಬ್ಬರಿ ನಲವತ್ತು ಪರ್ಸೆಂಟ್ ಏರಿಸಿದ್ದಾರೆ ಇನ್ನು ಪೆಟ್ರೋಲ್ ಡೀಸೆಲ್ ಎಲ್ಲವನ್ನೂ ಕೂಡ ಎರಡು ಬಾರಿ ಏರಿಸಿದ್ದಾರೆ ಇಷ್ಟೆಲ್ಲ ಏರಿಸಿದ್ರೂ ಕೂಡ ಇವರಿಗೆ ಗ್ಯಾರಂಟಿಗಳಿಗೆ ಹಣ ಸಾಲ್ತಾ ಇಲ್ಲ ಅದಕ್ಕೆ ಗ್ಯಾರಂಟಿ ಅರ್ಹರನ್ನ ಪಟ್ಟಿಯಿಂದ ಅನರ್ಹ ಮಾಡಿಬಿಟ್ರೆ ಹಣ ಮಿಗಿಸಬಹುದು ಎಂಬುದೇ ಇವರ ಉದ್ದೇಶವಾಗಿದೆ ನಿಮ್ಗೇನಿಸುತ್ತೆ ಸ್ನೇಹಿತರೆ ಲಕ್ಷಾಂತರ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡುತ್ತಿರುವ ರಾಜ್ಯ ಸರ್ಕಾರದ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು